ಇವ್ವ ಕೈಯ. ಏ ನಿನ್ನ ಮುಂಜಾನೆ ನಮ್ದಕ್ಕೆ ಕೈ ಅಳಿಗಾಡಿಸ್ಬಾರ್ದ, ಗೂರ್ತಾಡ ಹಿ ಹಿ ಅಂತ ಹೇಳಿ. ಆ ಕುರ್ಕುರಿ ತಿನ್ಬೇಡ ಅಂತಂದ್ರೆ ಕುರ್ಕುರಿ ತಿನ್ನೋದು, ಕೂರ್ಕೋತ ಬೀಳೋದು. ಸುಮ್ ಬೀಳ, ಕೈ ಕೈಗೆ ಅಳಿಗಾಡ್ಸಬೇಡ ಅವನ. ಸೂಜಿ ಗೀಜ್ ಕೈಯಾಗ ಮುರ್ಕೊಂತಂದ್ರೆ ಏನ್ ಮಾಡ್ತಿ? ತನಗ ಬೀಳ. ಇವ್ವ ಕೆಟ್ಟ ನುಸಾತೈತಿ ಬೇ ಕೈಯ. ಇದಿನ ಮುಗಿಯವಲ್ತಲ್ಲ ಸಲೈನ ಆಗ ಹಚ್ಚಾರ, ಇನ್ನ ಅರ್ಧಕ್ಕ ಬಂದೈತಿ, ಇನ್ನ ಎಷ್ಟಕ್ಕೊಂದ ಐತಿ ಅವ್ವ. ನನಗೆ ಸಾಕತ್ ಹೇಳ್ಬೇ. ಸಲೈನದ ಸಾಕಂತೇಳಿ ತೆಗ್ಯಾಕ ಏನಾರ ಮಾಡಿ ಅನ್ನೋದನ್ನ. ಸಾಕಂತ ಸಾಕು, ತನಗ ಬೀಳತಿ ಇಲ್ಲ. ಯವ್ವ ಸಾಕ್ ಬೇ, ನಾ ಇನ್ನೊಂದು ಕುರ್ಕುರಿ ಅದು ತಿನ್ನಂಗಿಲ್ಲ, ತೆಗಿ ಬಾ. ಇರ್ಲಿಕ್ಕೆ ಇದನ್ನ ಜೋರಾರ ಮಾಡ. ಇಟೀಟ ಇಟೀಟ ಹೆಂಗ ಬೀಳಾಕತೈತ್ ನೋಡ. ಸಲೈನ್ ಮುಗಿದೇನ್ರಿ ಆಂಟಿ? ಅವಿ ಇವಾಗ ಹೆಂಗೈತಿ? ಆರಾಮ್ ಅನ್ಸಾಕತೈತಿ? ಹ್ಞೂ ಸಿಸ್ಟರ್, ಆರಾಮ್ ಅನ್ಸಾಕತೈತಿ. ಇದನ್ನ ಸಲೈನ್ ತೆಗೆದ್ಬೇಡ್ರಿ, ನನಗೆ ಸಾಕು, ನನಗೆ ಆರಾಮ ಆತಿನ್ನ. ಹಾಗೆಲ್ಲ ತೆಗ್ಯಾಕ ಬರಲ್ಲ ಅವಿ. ಒಂದ್ ಬಾಟಲ್ ಪೂರ್ತಿ ಹಚ್ಕೋಬೇಕು. ಒಂದ್ ಬಾಟಲ್ ಪೂರ್ತಿ ಹಚ್ಕೊಂಡ್ರೆ ಪೂರ್ತಿಯಾಗಿ ಆರಾಮಕ್ಕಿ. ಅಯ್ಯೋ ಸಿಸ್ಟರ್, ಇಲ್ಲ, ನನಗೆ ಆರಾಮ ಆಗೈತಿ. ಈ ಕೈ ಬೇರೆ ಬಹಳ ನುಸಾಕತೈತಿ. ಒಂದಿಟ್ಟು ಈ ಕಡೆ ಸರ್ಸಾಕ್ ಬರ್ವಲ್ತು, ಆ ಕಡೆ ಸರ್ಸಾಕ್ ಬರ್ವಲ್ತು, ಮ್ಯಾಲ ಎತ್ತಾಕ್ ಬರ್ವಲ್ತು, ಕೆಳಗೆ ಇಳ್ಸಾಕ್ ಬರ್ವಲ್ತು. ಸಿಸ್ಟರ್ ತೆಗೆದ್ ಬೇಡಿ ಸಿಸ್ಟರ್, ನನಗೆ ಸಾಕು. ಹಾಗೆಲ್ಲ ತೆಗ್ಯಾಕ್ ಬರಲ್ಲಮ್ಮ. ಇನ್ನೂ ಸ್ವಲ್ಪ ಹಾಗೆ ಹೋಯ್ತು. ಈ ಕೈನ ಹುಷಾರಾಗಿಟ್ಕೋ, ಆ ಕಡೆ ಈ ಕಡೆ ಮಾಡಬಾರ್ದು. ಹ್ಞೂ ಸರಿ sister. Good girl. Aunty, hello aunty. ಅಯ್ಯೋ ಆಂಟಿ, ಯಾಕಷ್ಟು ಶಾಕ್ ಆಗಿದ್ದೀರಾ? ಈ ಸಲೈನ್ ಬಾಟಲ್ ಖಾಲಿ ಆದ ಕೂಡಲೇ ನಾನು ಕರಿತೀರಾ? ನಾನು ಸ್ವಲ್ಪ ಹೊರಗಡೆ ಇರ್ತೀನಿ, ನಂದು ಹೊರಗಡೆ ಕೆಲಸ ಇದೆ. ಅಲ್ಲ ಹುಡುಗಿ, ನೀ ಯಾಕಿಂತ ಸಣ್ಣ ಕೂಸಿನ ಅಂಗಿ ಹಾಕೊಂಡೇವ? ನೂರು ದೀಡ್ನೂರು ರೂಪಾಯಿ ಕೊಟ್ಟ ಸಣ್ಣ ಕೂಸಿನ ಅರ್ಬಿ ಹಾಕೊಂಡಿವ, ಅದೊಂದು ತಟಕ್ಕೂ ಚಂದ ಕಾಣವಲ್ಲ ತಂಗಿ. ಅಲ್ಲ, ಇನ್ನೊಂದು ಐವತ್ತು ರೂಪಾಯಿ ಹಾಕಿದ್ರೆ ಎರಡು ನೂರು ರೂಪಾಯಿಗೆ ಮೈ ತುಂಬ ಮೈ ಮುಚ್ಚುವಂಥ ಚೂಡಿದಾರ ಬರ್ತೈತೆ ಅಂತ ಚಂದ ಅಂತ ತಗೊಂಡು ಹಾಕೋದು ಬಿಟ್ಟು ಇದನ್ನೇನ ಹುಡುಗಿ ಸಣ್ಣ ಕೂಸಿನ ಅಂಗಿ ಹಾಕೊಂಡು ನಿಂತಿ. ಅಯ್ಯೋ ಆಂಟಿ, ಇದು ನೂರು ಇನ್ನೂರು ದೀಡ್ನೂರು ಕೊಟ್ಟು ತಂದಿರೋ ಡ್ರೆಸ್ ಅಲ್ಲ, ಹಂಗೆ ಇದು ಸಣ್ಣ ಕೂಸಿನ ಅರ್ಬಿನೂ ಅಲ್ಲ. ನೂರ ದೀಡ್ನೂರ ಅಲ್ಲ, ನೂರಲ್ಲಿ ದೀಡ್ನೂರಲ್ಲಿ ಎರಡು ನೂರಲ್ಲ ಅಂದ್ರೆ ಮತ್ತೇನ ಐವತ್ತು ರೂಪಾಯಿ ಕೊಟ್ಟೇನ ಇದಕ್ಕೆ? ಅಯ್ಯೋ ಆಂಟಿ, ನೂರು ಅಲ್ಲ, ದೀಡ್ನೂರು ಅಲ್ಲ, ಇನ್ನೂರು ಅಲ್ಲ, ಐವತ್ತು ರೂಪಾಯಿನೂ ಅಲ್ಲ, ಇದಕ್ಕೆ ಎರಡೂವರೆ ಸಾವಿರ ಕೊಟ್ಟಿದ್ದೀನಿ. ಏನ ಎರಡೂವರೆ ಸಾವಿರ ಕೊಟ್ಟಿಯಾ? ಅಲ್ಲ ಹುಡುಗಿ, ಇಲ್ಲೇ ನಮ್ಮ ನೀವು ನಮ್ಮ ಊರಾಗ ಒಬ್ಬ ಬರ್ತಾನ ಚೂಡಿದಾರ ಮಾರಕ. ಎರಡು ನೂರು ರೂಪಾಯಿ ಕೊಟ್ರೆ ಎಂತ ಚಲೋ ಚೂಡಿದಾರ ಕೊಡ್ತಾನ. ಅದಕ್ಕೆ ಪ್ಯಾಂಟ ಮತ್ತು ಓಡ್ನಿ ಎರಡು ಫ್ರೀ ಕೊಟ್ಟು ಹೊಕ್ಕಾನ. ನೀ ಏನ ಹುಡುಗಿ ಎರಡೂವರೆ ಸಾವಿರ ರೂಪಾಯಿ ಕೊಟ್ಟ ಒಂದು ಏನಿಲ್ಲದ ಅದನ್ನ ಅಂಗಿ ತಗೊಂಡನಂತಿ. ಹಿಂಗೆ ಮಾಡಂತನ್ನ ಸುಮ್ಮ ತಾ ಒಂದು ಐದ್ನೂರು ರೂಪಾಯಿ ತಾ, ಅಲ್ಲಿ ನಮ್ಮ ಊರಾಗ ಬಂದಿರ್ತಾನಲ್ಲ ಅವಾಗ ಹಂಗ ಟಿಂಗಟ್ ಚೌಕಾಸಿ ಮಾಡಿ ಐದ್ನೂರು ರೂಪಾಯಿಗೆ ಮೂರು ಜೋಡಿ ಚೂಡಿದಾರ ಇಸ್ಕೊತನ್ನ. ಬೇಕಾದ್ರೆ ನೀನ ಯಾವಾಗರ ಬಂದಾಗ ತಾ ನಮ್ಮ ಮನೆ ಕಡೆ ಬಂದ ಇಸ್ಕೊಂಡು ಹೋಗುವಂತೆ. ಏನ? ಅಯ್ಯೋ ಆಂಟಿ, ನಾನು ಆ ಥರ ಚೂಡಿದಾರ ಎಲ್ಲ ಹಾಕೊಳಂಗಿಲ್ಲ, ನಾನು ಇದೇ ಥರ ಡ್ರೆಸ್ ಹಾಕೊಳ್ಳೋದು. ಅದೇನು ಚಂದ ಹುಡುಗಿ, ಏ ಒಂದು ಏನೈತದ, ಗಾಳಿ ಬಂದ್ರೆ ಪುರ್ರ ಹಾರ್ಕೊಂಡು ಹೋಕೈತಿ. ಏ ಏನು ಚಂದ ಹಾಕೊಳ್ಳೋದನ್ನ, ಮೈ ತುಂಬ ಅರ್ಬಿ ಹಾಕೋಬೇಕವ. ಅಯ್ಯೋ ಆಂಟಿ, ಇವಾಗ ಇದೇ ಫ್ಯಾಷನ್. ಈ ಚೂಡಿದಾರ ಗೀಡಿದಾರ ಇದೆಲ್ಲ ನಾವು ಹಾಕೊಳ್ಳಲ್ಲ. ಗೀಡಿದಾರ ಎಲ್ಲ ಹಾಕೊಳಕ್ ಹೋಗ್ಬೇಡ, ಚೂಡಿದಾರ ಅಷ್ಟ ಹಾಕೋ, ಅವ ಚಂದ ಕಾಣ್ತಾವ ಮೈ ತುಂಬ ಹೆಣ್ಣು ಮಕ್ಕಳಿಗೆ.
ಏನಂಟಿ ನೀವು ಹಿಂಗೆಲ್ಲ ಮಾತಾಡ್ತೀರಾ? ನಮ್ಮಪ್ಪ ಅಮ್ಮನೇ ನನಗೇನು ಅನ್ನೋದಿಲ್ಲ. ನೀವೆಲ್ಲ ಹಳೆ ಕಾಲದವರು, ನಾವು ಈಗಿನ ಕಾಲದವರು, ನಮಗೆಲ್ಲ ಇದೇ ಫ್ಯಾಷನ್. ಏನು ಫ್ಯಾಷನ ಗೀಷನ ಸೀಮ್ಯಾಗಿಲ್ಲದ ಫ್ಯಾಷನ್ ನೀವೇ ಕಂಡೀರಿ. ನಮ್ಮ ಕಾಲದಾಗ ಏನು ಹಿಂಗಿರ್ಲಿಲ್ಲವ? ಅದೇ ಆಂಟಿ ನಾನು ಹೇಳ್ತಿರೋದು, ನಿಮ್ಮ ಕಾಲನ ಬೇರೆ, ನಮ್ಮ ಕಾಲನ ಬೇರೆ. ನಮ್ಮ ಕಾಲದಲ್ಲಿ ಇದೇ ಫ್ಯಾಷನು. ಏನು ಫ್ಯಾಷನ್ ಏನು ಕಾಣೆ, ಒಂದು ಏನು ಅಂಗಿ ಹಾಕೊಂಡೆಲ್ಲ ಕಾಣಿಸ್ಕೊತ ಫ್ಯಾಷನ್ ಮಾಡೋದಂತ. ಅಲ್ಲ, ಹೊಟ್ಟಿಗೆ ಏನಾರ ತಿಂದರ ತಿಂತಿಲ್ಲ ಹುಡುಗಿ ನೀನು, ಹಿಂಗ್ಯಾಕದಿ? ಆ ತೇಟ್ ಗೋಡ್ಯಾನ್ ಹಲ್ಲಿನ ಆಗಿ ನೋಡು. ಆಂಟಿ ನೀವು ಆ ಥರ ಎಲ್ಲ ಮಾತಾಡಬೇಡ್ರಿ, ನಾನು ಡಯಟ್ ಮಾಡ್ತೀನಿ. ಡಯಟ್ ಡಯಟ್ ಮಾಡ್ತೀಯಾ? ಡಯಟ್ ಅಂದ್ರೆ ಎಂಥದ್ದು? ನಮಗೆ ಡಯಟ್ ಪಯಟ ಏನು ಗೊತ್ತಿಲ್ಲವ, ನಮಗೆ ಮೆಟ್ಟು ಒಂದ ಗೊತ್ತ. ಅಯ್ಯೋ ಆಂಟಿ, ನಂದು ತಲೆ ಸಿಡಿತೈತಿ ನಿಮ್ಮ ಜೊತೆ ಮಾತಾಡಿ. ಇದು ಸಲೈನ್ ಬಾಟಲ್ ಖಾಲಿ ಆದ ಕೂಡಲೇ ನಾನು ಕರೀರಿ, ನಾನು ಹೊರಗಡೆ ಕೆಲಸ ಮಾಡ್ತಿರ್ತೀನಿ, ನನಗೆ ಸ್ವಲ್ಪ ಕೆಲಸ ಇದೆ ಹೊರಗೆ. ಅದ ಹೆಂಗಾಕೈತಿ ಹುಡುಗಿ, ನಿಂದು ಇದ ಅಲ್ಲನ ಕೆಲಸ, ಸಲೈನ್ ಏರ್ಸೋದು, ಸೂಜಿ ಮಾಡೋದು. ಮತ್ತು ನಾ ಬೇರೆ ಕರಿಬೇಕನ? ತನಗ ನಿಂದ್ರಿಲ್ಲೇ, ಏನಾರು ಮಾತಾಡೋನು ಒಂದಿಟ್ಟು. ಅಯ್ಯೋ ಆಂಟಿ, ನನಗೆ ನಿಮ್ಮ ಜೊತೆ ಮಾತಾಡೋಕ್ಕಾಗಲ್ಲ. ನಿನಗೆ ಮಾತಾಡ್ಲಿಕ್ಕ ನಿನಗೆ ಮಾತಾಡೋಕ್ಕಾಗ್ಲಿಕ್ಕ ಮಾತಾಡಬೇಡ, ನಾ ಮಾತಾಡ್ತೀನಿ ಕೇಳಿಸ್ಕೊ. ಅಯ್ಯೋ ಆಂಟಿ, ನನಗೆ ಮಾತಾಡೋಕ್ಕೂ ಆಗಲ್ಲ, ನಾನು ಕೇಳಿಸ್ಕೊಳಕ್ಕೂ ಆಗಲ್ಲ. ಏ ಹಂಗೆಲ್ಲ ಅನ್ಬಾರ್ದು, ಸುಮ್ಕಿರ್. ನೋಡಲ್ಲ ಹೆಂಗೆ ಸೊರಗಿ ಮನುಷ್ಯ ಅಂದಮೇಲೆ ನೋವ ಕಷ್ಟ ನೂರ ಎಂಟು ಬರ್ತಿರ್ತಾವ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಚೆನ್ನಾಗಿ ಊಟ ಮಾಡಿ ಗಟ್ಟು ಮುಟ್ಟಾಗಿರ್ಬೇಕು ದಪ್ಪಂಗ. ನೋಡು ನೀ ಹಂಗಾಗಿ ನಾಯಿ ಬಡಿ ಕೋಲಾಗಿ ಆ ಗೋಡೆಗಿರ್ತಲ್ಲ ಹಲ್ಲಿ ಹಂಗೆ ಕಾಣಕತ್ತಿ. ಚೆನ್ನಾಗಿ ಊಟ ಮಾಡಿ ಬೇಕಾದಂತ ಕಷ್ಟ ಬರಲಿ ಅವನ್ನೆಲ್ಲ ಎದುರಿಸ್ಬೇಕ. ನಿನ್ ಮನಸ್ನಾಗ ಏನು ಕಷ್ಟ ಐತಿ ಹೇಳ್ಕೊ, ನನ್ನ ಮುಂದೆ ಹಗರಕೈತೆ. ಅಯ್ಯೋ ಆಂಟಿ, ನನಗೇನೂ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ. ನನ್ನ ನಮ್ಮ ಅಪ್ಪ ಅಮ್ಮ ಇಬ್ರು ನನ್ನ ಚೆನ್ನಾಗಿ ನೋಡ್ಕೋತಿದ್ದಾರೆ, ನನಗೇನು ಪ್ರಾಬ್ಲಮ್ ಇಲ್ಲ. ನಾನು ಡಯಟ್ ಮಾಡ್ತಿದ್ದೀನಿ, ಡಯಟ್. ಹ್ಮ್ ಹೋಗ್ಲಿ ಬಿಡವಾ. ಮತ್ತು ವಯಸ್ಸೆಷ್ಟು ತಂಗಿ ನಿನಗೆ?